ಇಲ್ಲ, ಅವರು ಸೌಕಾಸಿಂದ ಕತ್ಲಾಗ ಕಳು ಮಾಡ್ಯಾರ, ಇವರು ಹಗಲತ್ತು ಹಲ್ಗೆ ಹಚ್ಚಿ ಕಳು ಮಾಡಾಕತ್ತಾರ. ಇವರು ಯಾರೇನು ಮಾಡ್ತಾರ ನನ್ನೆಲ್ಲ ಏ ನೀವು ಸಪೋರ್ಟ್ ಮಾಡಿರಿ, ಯಾರೇನು ಮಾಡ್ತಾರಂತಾರೆ. ಇಷ್ಟು ತಯಾರು ನಿಂತ್ರಿ ಏನು ಮಾಡ್ತೀರಿ? ಹ್ಯಾಂಗೆ ಉಳಿಬೇಕು ಪಂಚಾಯತ್, ಹ್ಯಾಂಗೆ ಉಳಿಬೇಕು ಸರ್ಕಾರ, ಹೆಂಗೆ ಉಳಿಬೇಕು ಸರ್ಕಾರ? ಇದರ ಬಗ್ಗೆದಾಗ ಭಾಳ ಅನ್ಯಾಯ ಅದ ರೀ. ಜಿಲ್ಲಾ ಪಂಚಾಯತ್ ಸಿ ಒ ಅವರು, ತಾಲೂಕ್ ಪಂಚಾಯತ್ ಇ ಒ ಅವರು ಏನೂ ಕೆಲ್ಸಿಗಿಲ್ಲ ಇವರು. ತಾಲೂಕ್ ಪಂಚಾಯತ್ ಅಧಿಕಾರಿ ಮತ್ತು ಜಿಲ್ಲಾ ಪಂಚಾಯತ್ ಅಧಿಕಾರಿ ಏನೂ ಇಲ್ಲ ಇವರು, ಏನೂ ಕೇಳಂಗಿಲ್ಲ. ನಾವು ಕಂಪ್ಲೇಂಟ್ ಮಾಡಿದ್ರೆ ಒಂದು ಚಿಟ್ಟಿ ಕೊಟ್ಟಿಲ್ಲ ಅವ್ರಿಗೆ, ನಿಮ್ಮ ಮೇಲೆ ಕಂಪ್ಲೇಂಟ್ ಬಂದದ ನೋಡ್ರಿ ಏನದ ಅಂಥೇಳಿ ಪಿ ಡಿ ಅವರಿಗೆ. ಮತ್ತೆ ಏನು ಮಾಡ್ತಾರೆ ಸರ್?
ಈಗ ಇದ್ರ ಬಗ್ಗೆ ಉಸ್ತುವಾರಿ ಸಚಿವರಿಗೆ ಏನಾರ ಮನವಿ ಗಿನವಿ ಕೊಟ್ರಿ?
ನಾವು ಉಸ್ತುವಾರಿ ಸಚಿವರಿಗೆ ಇದಕ್ಕೆ ಹಿಂದೆ ಈಗ ಪತ್ರ ಬರೆದಿಲ್ಲ, ಮೊದಲು ಬರ್ದೀನಿ. ಈಗ ಉಸ್ತುವಾರಿ ಸಚಿವರಿಗೆ ನಾನು ಮನವಿ ಮಾಡ್ಕೋತೀನಿ. ಅವ್ರು ನಮ್ಮ ಜಿಲ್ಲಾದವ್ರೇ ಹರ, ನಮ್ಮ ಭಾಗದವ್ರೇ ಹರ. ಪ್ರಿಯಾಂಕಾ ಸಾಹೇಬ್ರಿಗೂ ನಾನು ಮನವಿ ಮಾಡ್ತೀನಿ. ಈ ಗ್ರಾಮ ಪಂಚಾಯತಿ ಕಡೆ ಅವರು ಲಕ್ಷ ಕೊಟ್ಟು ಕೇಸಿ ಇಂಥ ಅಧಿಕಾರಿಗಳ ಮೇಲೆ ಏನಪ್ಪ ಅಂದರೆ ನೀವು ಇನ್ಕ್ವೈರಿ ಮಾಡಿಸ್ಬೇಕು. ಇನ್ಕ್ವೈರಿ ಮಾಡಿ ಏನಂತಂದರೆ ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕು. ಅದರ ಸಲುವಾಗಿ ನಾನು ಅವ್ರಿಗೆ ಕೈ ಮುಗಿದು ಮನವಿ ಮಾಡ್ಕೋತೀನಿ. ಯಾಕಂತಂದರೆ ಸಚಿವರು ನಮ್ಮ ಭಾಗದವ್ರೆ, ನಮ್ಮ ಜಿಲ್ಲಾದವ್ರೆ. ಅವ್ರು ಮನಸ್ಸು ಮಾಡಿದರೆ ನಮ್ಗೆ ಏನಪ್ಪ ನ್ಯಾಯ ಸಿಗ್ತದ್ರಿ. ಅವರು ಭಾಗವಹಿಸ್ಬೇಕಂಥೇಳಿ ನಾವು ಎಲ್ಲರಿಗೆ ಮನವಿ ಮಾಡ್ತೀನಿ. ನಮಸ್ಕಾರ, ಧನ್ಯವಾದ. ಹ್ಞೂ ನನ್ನ ಹೆಸರು ಅಬ್ದುಲ್ ಲತೀಫ್ ಎಸ್ ಎಂ ಜಾಗೀರ್ದಾರ್.